ಪ್ರಿಯಾಂಶ್ ಆರ್ಯ ಈ ಒಂದು ಹೆಸರು ನೀವು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಐಪಿಎಲ್ನಲ್ಲಿ ಕೇಳಿರಬಹುದು. ಹಾಗಾದರೆ ಯಾರೀತ ಯಂಗ್ಸ್ಟರ್ ಹಾಗೂ ಇಲ್ಲಿಯವರೆಗೆ ಏಕೆ ಐಪಿಎಲ್ ಆಡಲಿಲ್ಲ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. 2019ರಲ್ಲಿ ಪ್ರಿಯಾಂಶ್ ಆರ್ಯ, ಯಶಸ್ವಿ ಜೈಸ್ವಾಲ್, ಧ್ರುವ ಜುರೆಲ್, ರವಿ ಬಿಷ್ಣೋಯ್ ಅವರಂತಹ ಆಟಗಾರರೊಂದಿಗೆ ಭಾರತದ ಅಂಡರ್-19 ತಂಡಕ್ಕೆ ಆಡಿದ್ದರು. ನಂತರ ಪ್ರಿಯಾಂಶ್ಗೆ ಬಿಸಿಸಿಐ ನಿಯಮದ ಬಗ್ಗೆ ತಿಳಿದಿರಲಿಲ್ಲ. ಅದು 2020ರ ಅಂಡರ್-19 ವಿಶ್ವಕಪ್ನ ಬಾಗಿಲನ್ನು ಮುಚ್ಚಿತು. ಹಾಗಾದರೆ ಅವರು 2020ರ ಅಂಡರ್-19 ವಿಶ್ವಕಪ್ನಲ್ಲಿ ಏಕೆ ಆಡಲಿಲ್ಲ? ಈ ಬ್ಯಾಚ್ನ ಹೆಚ್ಚಿನ ಆಟಗಾರರು ಇಲ್ಲಿಯವರೆಗೆ ಭಾರತಕ್ಕಾಗಿ ಆಡಿದ್ದಾರೆ. ಆದರೆ ಈ ಪ್ರತಿಭೆ ಜಗತ್ತಿನ ಮುಂದೆ ಬರಲು ಇನ್ನೂ 5 ವರ್ಷಗಳು ಏಕೆ ಬೇಕಾಯಿತು? ಹಾಗಾದರೆ ಪ್ರಿಯಾಂಶ್ ಆರ್ಯ ಅವರ ಸಂಪೂರ್ಣ ಕಥೆ ಏನು ಮತ್ತು ಭಾರತದ ಅಂಡರ್-19 ತಂಡವನ್ನು ಪ್ರತಿನಿಧಿಸಿದರೂ ಪ್ರಿಯಾಂಶ್ ದೆಹಲಿ ರಾಜ್ಯ ತಂಡದ ನಿಯಮಿತ ಆಟಗಾರನಾಗಲು ಏಕೆ ಸಾಧ್ಯವಾಗಿರಲಿಲ್ಲ? ಪ್ರಿಯಾಂಶ್ ಆರ್ಯ ಅವರು ಜನವರಿ 18, 2001ರಂದು ದೆಹಲಿಯ ಅಶೋಕ ವಿಹಾರದಲ್ಲಿ ಜನಿಸಿದರು. ತಂದೆ ಪವನ್ ಆರ್ಯ ಮತ್ತು ತಾಯಿ ರಾಧಾ ಬಾಲಾ ಆರ್ಯ ಇಬ್ಬರು ಸರ್ಕಾರಿ ನವೋದಯ ವಿದ್ಯಾಲಯದ ಶಿಕ್ಷಕರು. 2000ರ ದಶಕದ ಆರಂಭದಲ್ಲಿ ಸಚಿನ್, ಗಂಗೂಲಿ ಮತ್ತು ಯುವರಾಜ್ ಅವರ ಕವರ್ ಡ್ರೈವ್ಗಳು ಟಿವಿಯಲ್ಲಿ ಎಲ್ಲೆಡೆ ಇದ್ದಾಗ ತಮ್ಮ ಬೀದಿಗಳಲ್ಲಿ ಕ್ರಿಕೆಟ್ ಆಡುತ್ತಿದ್ದ ಪ್ರತಿಯೊಂದು ಮಗು ಭಾರತಕ್ಕಾಗಿ ಪಂದ್ಯ ಗೆಲ್ಲುವ ಇನ್ನಿಂಗ್ಸ್ ಆಡುವ ಕನಸು ಕಂಡಿತ್ತು. ಪ್ರಿಯಾಂಶ್ ಕೂಡ ಅವರಲ್ಲಿ ಒಬ್ಬರಾಗಿದ್ದರು. ಆದರೆ ಶಿಕ್ಷಕರ ಕುಟುಂಬದಲ್ಲಿ ಯಾವ ರೀತಿಯ ವಾತಾವರಣ ಇರುತ್ತದೆ ಎಂದು ಯೋಚಿಸಿ. ಅಧ್ಯಯನ ತರಗತಿಯಲ್ಲಿ ಮೊದಲಿಗರಾಗಿ. ಆದರೆ ಪ್ರಿಯಾಂಶ್ ಬಾಲ್ಯದಿಂದಲೂ ಕ್ರಿಕೆಟ್ನಲ್ಲಿ ಆಸಕ್ತಿ ಹೊಂದಿದ್ದರು ಮತ್ತು ಅವರ ಹೆತ್ತವರಿಗೆ ಅಭಿನಂದನೆಗಳು ಅವರ ಮಹತ್ವಾಕಾಂಕ್ಷೆಗೆ ಬೆಂಬಲ ನೀಡಿದ್ದರು. ಆದರೆ ಕುಟುಂಬವು ಒಂದು ಷರತ್ತು ವಿಧಿಸಿತು: ನೀನು ಆಡಲು ಬಯಸಿದರೆ ಆಡಿ, ಆದರೆ ಅಧ್ಯಯನದಲ್ಲಿ ಯಾವುದೇ ಕೊರತೆ ಇರಬಾರದು. ಆದ್ದರಿಂದ ಪೋಷಕರು ದೆಹಲಿಯಲ್ಲಿ ಕ್ರಿಕೆಟ್ಗೆ ತರಬೇತಿ ಉತ್ತಮ ಸ್ಥಳವನ್ನು ಹುಡುಕಲು ಸ್ವಲ್ಪ ಸಮಯ ಹಿಡಿಯಿತು. ಆದರೆ ಅದೃಷ್ಟವು ಅವರನ್ನು ಸಂಜಯ್ ಭಾರದ್ವಾಜ್ ಸರ್ ಅವರ ಬಳಿಗೆ ಕರೆತಂದಿತು. ಗೌತಮ್ ಗಂಭೀರ್ ಅವರ ಬಾಲ್ಯದ ತರಬೇತುದಾರರಾದ ಸಂಜಯ್ ಭರದ್ವಾಜ್ ಅವರು ನಿತೀಶ್ ರಾಣಾ ಮತ್ತು ಮುಕುಂದ್ ಚಂದ್ ಅವರಂತಹ ಪ್ರತಿಭೆಗಳನ್ನು ಸಹ ಬೆಳೆಸಿದ್ದಾರೆ. ಅವರು 8 ವರ್ಷದ ಪ್ರಿಯಾಂಶ್ ಆರ್ಯ ಅವರ ಕೈ ಹಿಡಿದು ಅಶೋಕ್ ವಿಹಾರದ ಕುಲ್ಜಿ ಹಂಸರಾಜ್ ಮಾದರಿ ಶಾಲೆಯಲ್ಲಿ ಅಧ್ಯಯನಕ್ಕಾಗಿ ಸೇರಿಸಿದರು. ಸುಮಾರು 2009ರಲ್ಲಿ ಈ 8 ವರ್ಷದ ಬಾಲಕ ದೆಹಲಿಯ ಸಂಜಯ್ ಭರದ್ವಾಜ್ ಅಕಾಡೆಮಿಯ ಮೈದಾನದಲ್ಲಿ ಕ್ರಿಕೆಟ್ನ ಮೂಲಭೂತ ಅಂಶಗಳನ್ನು ಕಲಿಯುತ್ತಿದ್ದಾಗ ಸಂಜಯ್ ಸರ್ ಅವರು ಪ್ರಿಯಾಂಶ್ನಲ್ಲಿ ವಿಶೇಷವಾಗಿದ್ದೇನೋ ಇದೆ ಎಂದು ನೋಡಿದರು ಮತ್ತು ಅದು ಅವನ ಶಿಸ್ತು. ಬೋಧನಾ ಕುಟುಂಬದ ಹಿನ್ನೆಲೆಯನ್ನು ಹೊಂದಿದ್ದ ಪ್ರಿಯಾಂಶ್ ಪ್ರತಿಭೆಯೊಂದಿಗೆ ಶಿಸ್ತನ್ನು ತೋರಿಸಿದರು. ಇದು ಯಶಸ್ವಿ ಕ್ರಿಕೆಟಿಗರ ಮೊದಲ ಚಿಹ್ನೆ. ಸಂಜಯ್ ಸರ್ ಅವರ ತರಬೇತಿಗೆ ತುಂಬಾ ಕಠಿಣವಾಗಿತ್ತು. ಪ್ರಿಯಾಂಶ್ ಪ್ರತಿ ತಪ್ಪಿನಿಂದ ಕಲಿಯಬೇಕಾಗಿತ್ತು. ಆದರೆ ಶಿಸ್ತು ಅವರನ್ನು ಅತ್ಯುತ್ತಮ ಕ್ರೀಡೆಯನ್ನಾಗಿ ಮಾಡಿತು. ಬೆಳಿಗ್ಗೆ ಬೇಗನೆ ನೆಟ್ಸ್ನಲ್ಲಿ ಬೆವರು ಹರಿಸುವುದು, ಆಕ್ರಮಣಕಾರಿ ಬ್ಯಾಟಿಂಗ್ ಮೇಲೆ ಗಮನ ಕೇಂದ್ರೀಕರಿಸುವುದು ಮತ್ತು ಆಫ್ ಸ್ಪಿನ್ನಿಂದ ಬ್ಯಾಟ್ಸ್ಗಳನ್ನು ಪರೀಕ್ಷಿಸುವುದು ಪ್ರಿಯಾಂಶನ ಪ್ರತಿಭೆ ಗೋಚರಿಸುತ್ತಿತ್ತು. ದೆಹಲಿಯ ಜೂನಿಯರ್ ಸರ್ಕ್ಯೂಟ್ನಲ್ಲಿ ಈ ಹುಡುಗ ದೊಡ್ಡದೇನೋ ಮಾಡುತ್ತಾನೆ ಎಂದು ಜನರು ಹೇಳಲು ಪ್ರಾರಂಭಿಸಿದಂತೆ ತೋರುತ್ತಿತ್ತು. ಸಂಜಯ್ ಸರ್ ಅವರು ಗಂಟೆಗಳ ಕಾಲ ನೆಟ್ಸ್ನಲ್ಲಿ ಹಿಂದೆ ಉಳಿದು ಬ್ಯಾಟ್ಸ್ಮನ್ಗಳ ಬ್ಯಾಟಿಂಗ್ ಅನ್ನು ಗಮನಿಸುತ್ತಾ ಮಕ್ಕಳನ್ನು ಕೇಳುತ್ತಿದ್ದರು ಮತ್ತು ಆ ಬ್ಯಾಟ್ಸ್ಮನ್ಗಳು ಗೌತಮ್ ಗಂಭೀರ್, ನಿತೀಶ್ ರಾಣಾ ಮತ್ತು ಉನ್ಮುಕ್ತ್ ಚಂದ್ ಎಂದು ಪ್ರಿಯಾಂಶ್ ತನ್ನ ಸಂದರ್ಶನದಲ್ಲಿ ಹೇಳುತ್ತಾರೆ. ಈಗ ಪ್ರಿಯಾಂಶ್ ಇದರಿಂದ ಎಷ್ಟು ಕಲಿತಿರಬಹುದು ಎಂದು ಯೋಚಿಸಿ. ಮತ್ತು ಈ ಪ್ರಬುದ್ಧತೆಯು ಸಿಎಸ್ಕೆ ವಿರುದ್ಧ ಅವರ ಶತಕದಲ್ಲಿ ಎಲ್ಲೋ ಗೋಚರಿಸಿತು. ಆದ್ದರಿಂದ ಸಹೋದರರೇ, ಇಂತಹ ಪ್ರದರ್ಶನದ ನಂತರ ಪ್ರಿಯಾಂಶ್ ಆರ್ಯ ಅವರನ್ನು ಯಾರಾದರೂ ಬೆಂಚ್ ಮಾಡಲು ಸಾಧ್ಯವಾಗುತ್ತದೆ ಎಂದು ನೀವು ಭಾವಿಸುತ್ತೀರಾ? ನಿಮ್ಮ ಉತ್ತರ ನನಗೆ ತಿಳಿದಿದೆ. ನೀವು ಅವರ ಬ್ಯಾಟಿಂಗ್ ಅನ್ನು ನೋಡಿದಾಗ ಪ್ರತಿ ಚೆಂಡನ್ನು ಸಿಕ್ಸರ್ಗೆ ಹೊಡೆಯುವಂತೆ ಭಾಸವಾಗುತ್ತದೆ. ಜೂನಿಯರ್ ಮತ್ತು ಶಾಲಾ ಮಟ್ಟದಲ್ಲಿ ಉತ್ತಮ ಪ್ರದರ್ಶನ ನೀಡುವುದರಿಂದ ಪ್ರಿಯಾಂಶ್ ದೆಹಲಿಯ ಅಂಡರ್-14 ತಂಡದಲ್ಲಿ ಸ್ಥಾನ ಪಡೆದಿದ್ದರು. ಅವರು ಸ್ಥಿರವಾಗಿ ಉತ್ತಮ ಪ್ರದರ್ಶನ ನೀಡುತ್ತಿದ್ದರು. ಆದರೆ 16ನೇ ವಯಸ್ಸಿನಲ್ಲಿ ದೆಹಲಿ ಅಂಡರ್-19 ಟ್ರಯಲ್ಸ್ ಪಟ್ಟಿಯಲ್ಲಿ ಪ್ರಿಯಾಂಶ್ನ ಹೆಸರು ಇರಲಿಲ್ಲ. ಎಷ್ಟೊಂದು ಪ್ರತಿಭೆ ಇದ್ದರೂ ಅವಕಾಶ ಸಿಗಲಿಲ್ಲ ಎಂದು ಕಲ್ಪಿಸಿಕೊಳ್ಳಿ. ಆಗ ಸಂಜಯ್ ಭಾರದ್ವಾಜ್ ಒಂದು ದೊಡ್ಡ ಹೆಜ್ಜೆ ಇಟ್ಟರು. ಅಂಡರ್-19 ಸೆಲೆಕ್ಟರ್ ಗುರು ಶರಣ್ ಸಿಂಗ್ ಕಣ್ಣಿಟ್ಟಿದ್ದ ಒಂದು ಕ್ಲಬ್ ಟೂರ್ನಿಮೆಂಟ್ ಇತ್ತು. ಅವರು ಪ್ರಿಯಾಂಶ್ಗೆ ಆ ಟೂರ್ನಿಮೆಂಟ್ ಪ್ರವೇಶವನ್ನು ನೀಡಿದರು. ಆದರೆ ಈ ಟೂರ್ನಿಮೆಂಟ್ನ ಪ್ರವೇಶ ಶುಲ್ಕ 45,000 ರು ಇತ್ತು. ಇದು ಸಂಜಯ್ ಸರ್ ಅವರ ಕ್ಲಬ್ಗೆ ದೊಡ್ಡ ಮೊತ್ತವಾಗಿತ್ತು. ಆದರೆ ಪ್ರಿಯಾಂಶ್ ಇಲ್ಲಿ ತನ್ನ ಪ್ರದರ್ಶನದಿಂದ ಸೆಲೆಕ್ಟರ್ಗಳನ್ನು ಮೆಚ್ಚಿಸಿದರೆ ಮುಂದಿನ ದಾರಿ ತೆರೆಯಬಹುದು ಎಂದು ಸರ್ ಭಾವಿಸಿದ್ದರು. ಸಂಜಯ್ ಸರ್ ತಮ್ಮ ಜೇಬಿನಿಂದ 45,000 ನೀಡಿ ಪ್ರಿಯಾಂಶ್ರನ್ನು ಪಂದ್ಯಾವಳಿಯಲ್ಲಿ ಸೇರಿಸಿದರು. ಮತ್ತು ಪ್ರಿಯಾಂಶ್ ಏನು ಮಾಡಿದರು? ಅವರು 93 ರನ್ಗಳ ಭರ್ಜರಿ ಇನ್ನಿಂಗ್ಸ್ ಆಡಿದರು. ಗುರು ಶರಣ್ ಸಿಂಗ್ ಅವರನ್ನು ನೋಡಿ ಪ್ರಿಯಾಂಶ್ ದೆಹಲಿಗೆ ಅಂಡರ್-19 ಕೋಚ್ ಬಿಹಾರ್ ಟ್ರೋಫಿ ತಂಡಕ್ಕೆ ಆಯ್ಕೆ ಮಾಡಿದರು. ಸಂಜಯ್ ಸರ್ ಅವರ ತ್ಯಾಗ ಫಲ ನೀಡಿದ ಕ್ಷಣ ಇದು. ಪ್ರಿಯಾಂಶ್ ಕೋಚ್ ಬಿಹಾರ್ ಟ್ರೋಫಿಯಲ್ಲಿ ಅದ್ಭುತ ಪ್ರದರ್ಶನ ನೀಡಿದ ಅವರು ಸೌರಾಷ್ಟ್ರ ವಿರುದ್ಧದ ಪಂದ್ಯದಲ್ಲಿ 271 ರನ್ ಗಳಿಸಿದರು ಮತ್ತು ಇಡೀ ಪಂದ್ಯಾವಳಿಯಲ್ಲಿ ಸುಮಾರು 400 ರನ್ ಗಳಿಸಿದರು. ದೆಹಲಿಯ ಜನರು ಈ ಹುಡುಗನ ವಿಭಿನ್ನ ಎಂದು ಹೇಳಲು ಪ್ರಾರಂಭಿಸಿದರು. ಇದೆಲ್ಲದರ ನಡುವೆಯೂ ಅಧ್ಯಯನದಲ್ಲಿ ಯಾವುದೇ ರಾಜಿ ಇರಲಿಲ್ಲ. 2018ರಲ್ಲಿ ಪ್ರಿಯಾಂಶ್ ದೆಹಲಿ ವಿಶ್ವವಿದ್ಯಾಲಯದ ಸ್ವಾಮಿ ಶ್ರದ್ಧಾನಂದ ಕಾಲೇಜಿನಲ್ಲಿ ಬ್ಯಾಚುಲರ್ಸ್ ಆಫ್ ಆರ್ಟ್ಸ್ಗೆ ಪ್ರವೇಶ ಪಡೆದಾಗಲೂ ಅವರ ಗಮನ ಕ್ರಿಕೆಟ್ ಮತ್ತು ಪುಸ್ತಕದೆಡೆಗೆ ಮೇಲಿತ್ತು. ಬೆಳಿಗ್ಗೆ ಕಾಲೇಜು, ಉಪನ್ಯಾಸಗಳು ಮತ್ತು ಸಂಜೆ ಸಂಜಯ್ ಭಾರದ್ವಾಜ್ ಅಕಾಡೆಮಿಯಲ್ಲಿ ನೆಟ್ಸ್. ಪ್ರಿಯಾಂಶ್ ತನ್ನ ಕಠಿಣ ಪರಿಶ್ರಮ ಮತ್ತು ಶಿಸ್ತಿನಿಂದ ಎರಡನ್ನೂ ನಿರ್ವಹಿಸುತ್ತಿದ್ದ ಮತ್ತು ಅವರ ಕಠಿಣ ಪರಿಶ್ರಮದ ಫಲವನ್ನು ಅವರು ಅಧ್ಯಯನದಲ್ಲಿ ಅಲ್ಲ, ಆದರೆ ಕ್ರಿಕೆಟ್ನಲ್ಲಿ ಪಡೆದರು. ಪ್ರಿಯಾಂಶ್ ಭಾರತದ ಅಂಡರ್-19 ತಂಡಕ್ಕೆ ಆಯ್ಕೆಯಾದ. ಭಾರತ ಅಂಡರ್-19ಗಾಗಿ ಆಡುವುದು ಪ್ರತಿ ಉದಯೋನ್ಮುಖ ಕ್ರಿಕೆಟಿಗರಿಗೆ ದೊಡ್ಡ ಹೆಜ್ಜೆ. ಇದರ ನಡುವೆ ಅಂಡರ್-19 ವಿಶ್ವಕಪ್ನಲ್ಲಿ ಉತ್ತಮ ಪ್ರದರ್ಶನವಿತ್ತು. ಇದರಿಂದಾಗಿ ಮುಂದೆ ಅನೇಕ ಬಾಗಿಲುಗಳು ತೆರೆದವು. 2019ರ ಚತುಷ್ಕೋನ ಸರಣಿಯಲ್ಲಿ ಭಾರತದ ಎರಡು ಅಂಡರ್-19 ತಂಡಗಳು ಅಫ್ಘಾನಿಸ್ತಾನ ಅಂಡರ್-19 ಮತ್ತು ದಕ್ಷಿಣ ಆಫ್ರಿಕಾ ಅಂಡರ್-19 ತಂಡಗಳ ನಡುವೆ ಸರಣಿ ಮತ್ತು ಪ್ರಿಯಾಂಶ್ ಭಾರತದ ಎ ಅಂಡರ್-19 ತಂಡದಲ್ಲಿದ್ದರು. ಅದರಲ್ಲಿ ಯಶಸ್ವಿ ಜೈಸ್ವಾಲ್, ಧ್ರುವ ಮತ್ತು ರವಿ ಬಿಷ್ಣೋಯಿ ಅವರಂತಹ ಆಟಗಾರರು ಸಹ ಇದ್ದರು. ತನ್ನ ಮೊದಲ ಅವಕಾಶದಲ್ಲಿ ಪ್ರಿಯಾಂಶ್ ಅಫ್ಘಾನಿಸ್ತಾನದ ಅಂಡರ್-19 ವಿರುದ್ಧ 44 ರನ್ ಗಳಿಸಿದರು. ಅವರು ಪಂದ್ಯಾವಳಿಯ ಮೂರು ಪಂದ್ಯಗಳಲ್ಲಿ 57 ರನ್ ಗಳಿಸಿದರು. ಅವರ ಪ್ರದರ್ಶನ ಅಷ್ಟೇನೂ ವಿಶೇಷವಾಗಿರಲಿಲ್ಲ. ಆದರೆ ಡಿಸೆಂಬರ್ 2, 2019ರಂದು ಬಿಸಿಸಿಐ ಅಂಡರ್-19 ವಿಶ್ವಕಪ್ ತಂಡವನ್ನು ಪ್ರಕಟಿಸಿದಾಗ ಯಶಸ್ವಿ ಜೈಸ್ವಾಲ್ ಜೊತೆಗೆ ದಿವ್ಯಾಂಶ್ ಅವರ ಹೆಸರು ಬಂದಿತು. ಪ್ರಿಯಾಂಶ್ ಆರ್ಯ ಅವರಿಗೆ ಆ ತಂಡದಲ್ಲಿ ಸ್ಥಾನ ಸಿಗಲಿಲ್ಲ. ಅಂದರೆ ಅನೇಕ ಬಾಗಿಲುಗಳು ತೆರೆಯಬಹುದಾದ್ದರಿಂದ ಆ ವೇದಿಕೆಯಲ್ಲಿ ಅವರನ್ನು ಆಯ್ಕೆ ಮಾಡಲಿಲ್ಲ. ಕಾರಣ ಪ್ರದರ್ಶನವಲ್ಲ, ಕಾರಣ ಬಿಸಿಸಿಐ ನಿಯಮ. ಅದರ ಬಗ್ಗೆ ಯಾರಿಗೂ ಪ್ರಿಯಾಂಶ್ಗೆ ತಿಳಿಸಿರಲಿಲ್ಲ. ನನಗೆ ಆಶ್ಚರ್ಯವಾಗುತ್ತಿದೆ, ಯಾರಿಗೂ ತಿಳಿಸಲಿಲ್ಲ ಎಂದು. ಆದ್ದರಿಂದ ಪ್ರಿಯಾಂಶ್ ಒಂದು ಸಂದರ್ಶನದಲ್ಲಿ 17ನೇ ವಯಸ್ಸಿನಲ್ಲಿ ಈ ಹಿಂದೆ ಭಾರತದ ಕ್ಕೆ ಆಡಿದ ಅಮಿತ್ ಭಂಡಾರಿ ಅವರು ಪ್ರಿಯಾಂಶ್ ಆರ್ಯ ಅವರನ್ನು ಅಂಡರ್-16 ತಂಡದಲ್ಲಿದ್ದೀರಾ ಎಂದು ಕೇಳಿದಾಗ ಪ್ರಿಯಾಂಶ್ ಇಲ್ಲ, ನಾನು ಅಂಡರ್-16ಗೆ ಅರ್ಹನಲ್ಲ, ನಾನು ಅಂಡರ್-19ಗೆ ಅರ್ಹನು ಎಂದು ಹೇಳಿದ್ದರು. ನಾನು ಪ್ರಯತ್ನಿಸುತ್ತಿದ್ದೇನೆ. ಅವರು ಅಂಡರ್-19 ಟ್ರಯಲ್ಸ್ನಲ್ಲೂ ರನ್ ಗಳಿಸಿದ್ದರು. ಆದ್ದರಿಂದ ಅವರಿಗೆ ವಿಶ್ವಾಸವಿತ್ತು. ಆದರೆ ಸಮಸ್ಯೆ ಏನೆಂದರೆ ಅವರಿಗೆ ಒಂದು ನಿಯಮ ತಿಳಿದಿರಲಿಲ್ಲ. ಅಂಡರ್-16 ಮಟ್ಟದಲ್ಲಿ ವಯಸ್ಸಿನ ಪರೀಕ್ಷೆ ಅಂದರೆ ಮೂಳೆ ಸಾಂದ್ರತೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗದಿದ್ದರೆ ಅವರು ಕೇವಲ 2 ವರ್ಷಗಳ ಕಾಲ ಅಂಡರ್-19ಗಾಗಿ ಆಡಬಹುದು ಎಂಬುದು ನಿಯಮವಾಗಿತ್ತು. ಪ್ರಿಯಾಂಶ್ನ ಅಂಡರ್-19 ಸಮಯ ಅವನು 18 ವರ್ಷ ವಯಸ್ಸಿನಲ್ಲಿದ್ದಾಗ ಮುಗಿದಿತ್ತು. ಇದರಿಂದಾಗಿ ಜುಲೈ 2019ರಲ್ಲಿ ಇಂಗ್ಲೆಂಡ್ ವಿರುದ್ಧದ ಏಕದಿನ ಸರಣಿಯಲ್ಲಿ ಪ್ರಿಯಾಂಶ್ ಭಾರತದ ಅಂಡರ್-19 ತಂಡದಲ್ಲಿ ಇರಲಿಲ್ಲ ಮತ್ತು ಆ ನಿಯಮದ ಪ್ರಕಾರ ಸಹಜವಾಗಿ 2020ರಲ್ಲಿ ನಡೆಯಲಿರುವ ಅಂಡರ್-19 ವಿಶ್ವಕಪ್ ತಂಡಕ್ಕೆ ಅರ್ಹನಾಗಿರಲಿಲ್ಲ. ಇದು ಎನ್ಡಿಎಗಾಗಿ ಕಷ್ಟಪಟ್ಟು ಕೆಲಸ ಮಾಡಿದಂತೆ ಇತ್ತು. ಆದರೆ ಫಾರ್ಮ್ ಅನ್ನು ಭರ್ತಿ ಮಾಡುವಾಗ ವಯಸ್ಸಿನ ಮಿತಿ 19.5 ವರ್ಷಗಳು ಎಂದು ಅವರಿಗೆ ತಿಳಿಯಿತು. ಇದು ಅವರ ವೃತ್ತಿ ಜೀವನದಲ್ಲಿ ದೊಡ್ಡ ಹಿನ್ನಡೆಯಾಗಿತ್ತು. ಆದರೆ ಅವರು ಹೇಳುವಂತೆ ಕಷ್ಟ ಬಂದಾಗ ಗಟ್ಟಿಯಾದವರು ಮುಂದುವರಿಯುತ್ತಾರೆ. ಪ್ರಿಯಾಂಶ್ ತನ್ನ ಕಠಿಣ ಪರಿಶ್ರಮದಲ್ಲಿ ಹಿಂದೆ ಸರಿದಿರಲಿಲ್ಲ ಮತ್ತು ಅಕ್ಟೋಬರ್ 2021ರಲ್ಲಿ ಅವರು ನವೆಂಬರ್ 4, 2021ರಂದು ದೆಹಲಿಯ ಟಿ20 ತಂಡಕ್ಕೆ ಆಯ್ಕೆಯಾದರು. ಇದು ದೊಡ್ಡ ವಿಷಯವಾಗಿತ್ತು, ಏಕೆಂದರೆ ದೆಹಲಿ ಕ್ರಿಕೆಟ್ನ ರಾಜಕೀಯ ಮತ್ತು ಕುತಂತ್ರದ ಆಯ್ಕೆಯ ಬಗ್ಗೆ ಎಲ್ಲರಿಗೂ ತಿಳಿದಿದೆ. ಅವರು ನವೆಂಬರ್ 4, 2021ರಂದು ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ದೆಹಲಿ ಟಿ20 ತಂಡಕ್ಕೆ ಪಾದಾರ್ಪಣೆ ಮಾಡಿದರು. ಎರಡು ಪಂದ್ಯಗಳಲ್ಲಿ ಅವರ ಪ್ರದರ್ಶನ ವಿಶೇಷವಾಗಿರಲಿಲ್ಲ ಮತ್ತು ನಂತರ ಅವರನ್ನು ಕೈಬಿಡಲಾಯಿತು ಮತ್ತು ನಂತರ 2 ವರ್ಷಗಳ ಕಾಲ ಅವರನ್ನು ಎಲ್ಲಿಯೂ ಕಾಣಲಿಲ್ಲ. ದೆಹಲಿ ಕ್ರಿಕೆಟ್ನ ರಾಜಕೀಯ ಮತ್ತು ಆಯ್ಕೆಯನ್ನು ನಾವು ನೋಡಿದ್ದೇವೆ. ಯಾವುದೇ ಹಂತದಲ್ಲಿ ಯಾವುದೇ ಮಟ್ಟದ ತಂಡದಲ್ಲಿ ಸ್ಥಾನ ಪಡೆಯುವುದು ಎಷ್ಟು ಕಷ್ಟ ಮತ್ತು ಹಿರಿಯ ತಂಡದಲ್ಲಿ ಪಾದಾರ್ಪಣೆ ಮಾಡಿದ ನಂತರ ಕೈಬಿಟ್ಟರೆ ಯಾರಾದರೂ ತಮ್ಮ ವೃತ್ತಿ ಜೀವನ ಮುಗಿದಿದೆ ಎಂದು ಭಾವಿಸಬಹುದು. ಆದರೆ ಪ್ರಿಯಾಂಶ್ ಅವರ ವ್ಯಕ್ತಿಯಾದಿದ್ದರೂ ಎಷ್ಟೇ ದೊಡ್ಡ ಹಿನ್ನಡೆಯಾದರೂ 2 ದಿನಗಳ ನಂತರ ಅವರು ಅದೇ ಶಿಸ್ತಿನೊಂದಿಗೆ ನೆಟ್ಸ್ನಲ್ಲಿ ಮತ್ತೆ ಅಭ್ಯಾಸ ಮಾಡುತ್ತಿರುವುದು ಕಂಡುಬಂದಿತು. ಆ ಶಿಸ್ತು ಮತ್ತು ಕಠಿಣ ಪರಿಶ್ರಮವು ಅವರನ್ನು ಆ ಸ್ಥಾನಕ್ಕೆ ತಂದಿತ್ತು. 2 ವರ್ಷ ಕಾಯಿದ ನಂತರ ಪ್ರಿಯಾಂಶ್ ದೆಹಲಿಯ ಲಿಸ್ಟ್ ಎ ತಂಡಕ್ಕೆ ಕ್ರಿಕೆಟ್ನಲ್ಲಿ ಪಾದಾರ್ಪಣೆ ಮಾಡಿದರು. ಪಾದಾರ್ಪಣೆಯಲ್ಲಿ 45 ರನ್ಗಳ ಇನ್ನಿಂಗ್ಸ್ ಆಡಿದರು. ಆದರೆ 2024ಕ್ಕಿಂತ ಮೊದಲು ಮತ್ತೊಂದು ಹಿನ್ನಡೆ ಅವರಿಗೆ ಕಾಯುತ್ತಿತ್ತು. ಇಲ್ಲಿಯವರೆಗೆ ಅವರ 2020ರ ಅಂಡರ್-19 ಬ್ಯಾಚ್ನ ಸಹ ಆಟಗಾರರಾದ ಯಶಸ್ವಿ ಜೈಸ್ವಾಲ್, ರವಿ ಬಿಷ್ಣೋಯ್, ಪ್ರಿಯಂ ಗರ್ಗ್ ಎಲ್ಲರೂ ಎಲ್ಲೋ ಒಂದು ಕಡೆ ಭಾರತ ತಂಡಕ್ಕೆ ಪಾದಾರ್ಪಣೆ ಮಾಡಿದ್ದರು. ಆದರೆ ದೆಹಲಿ ಕ್ರಿಕೆಟ್ ಪ್ರಿಯಾಂಶ್ ಆರ್ಯ ಅವರಿಗೆ ಯಾವುದೇ ಸೆಲೆಕ್ಟರ್ ಅಥವಾ ತಂಡವು ಗಮನಿಸುವಷ್ಟು ಅವಕಾಶವನ್ನು ನೀಡಿರಲಿಲ್ಲ. ಇದರ ಪರಿಣಾಮವಾಗಿ ಲಿಸ್ಟ್ ಎ ಕ್ರಿಕೆಟ್ನಲ್ಲಿ ಪಾದಾರ್ಪಣೆ ಮಾಡಿದ ನಂತರ ಐಪಿಎಲ್ 2024ರ ಆಟಗಾರರ ಆಯ್ಕೆಯಲ್ಲಿ ಯಾವುದೇ ತಂಡವು ಅವರನ್ನು ಮೂಲ ಬೆಲೆಗೆ ಖರೀದಿಸುತ್ತದೆ ಎಂದು ಅವರು ಆಶಿಸಿದ್ದರು. ಆದರೆ ಅವರು ಮಾರಾಟವಾಗದೆ ಉಳಿದರು. ಮತ್ತೊಂದು ಹಿನ್ನಡೆ. ನಿಮ್ಮ ಎಲ್ಲ ಸಹಪಾಠಿಗಳಿಗೆ ಯಾವುದೋ ಕಂಪನಿ ಅಥವಾ ಸರ್ಕಾರಿ ಕೆಲಸ ಸಿಕ್ಕಿದೆ ಎಂದು ಯೋಚಿಸಿ. ಆದರೆ ನೀವು ಇನ್ನೂ ಕೇವಲ ಎಸ್ಎಸ್ಸಿ ಫಾರ್ಮ್ ಅನ್ನು ಭರ್ತಿ ಮಾಡುತ್ತಿದ್ದೀರಿ. ಸ್ನೇಹಿತ, ಒಮ್ಮೆಯಾದರೂ ಆತ್ಮವಿಶ್ವಾಸದ ಕೊರತೆ ಅನಿವಾರ್ಯ. ಪ್ರಿಯಾಂಶನಿಗೂ ಆತ್ಮವಿಶ್ವಾಸದ ಕೊರತೆ ಉಂಟಾಗಿರಬಹುದು. ಆದರೆ ಅವರು ಒಂದು ವಿಷಯವನ್ನು ತಿಳಿದಿದ್ದರು. ನಾನು ಶಿಸ್ತಿನಿಂದ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದರೆ ನನ್ನನ್ನು ಆಯ್ಕೆ ಮಾಡುತ್ತಾರೆ ಮತ್ತು ಈ ಬಾರಿ ನನಗೆ ಇಂಟರ್ನ್ಶಿಪ್ ಅವಕಾಶ ಸಿಕ್ಕಿತು.
ಡಿಪಿಎಲ್ನಲ್ಲಿ ಹೊಸ ಕಂಪನಿಯೊಂದು ತೆರೆದಿತ್ತು, ಅಂದರೆ ದೆಹಲಿ ಪ್ರೀಮಿಯರ್ ಲೀಗ್. ಇದರಲ್ಲಿ ಪ್ರಿಯಾಂಶ್ ಅಕ್ಷರಶಃ ದಾರನ್ನು ತೆರೆದಿದ್ದರು. ವಿಶೇಷವಾಗಿ ಆಗಸ್ಟ್ 31, 2024ರಂದು ನಡೆದ ಈ ಪಂದ್ಯದಲ್ಲಿ ದಕ್ಷಿಣ ದೆಹಲಿ ಸೂಪರ್ ಸ್ಟಾರ್ಗಳಾಗಿ ಆಡುತ್ತಿದ್ದ ಪ್ರಿಯಾಂಶ್ 50 ಎಸೆತಗಳಲ್ಲಿ 120 ರನ್ಗಳನ್ನು ಗಳಿಸಿದರು. ಆದರೆ ಪ್ರಿಯಾಂಶ್ ಆರ್ಯ ಅವರ ಹೆಸರನ್ನು ಗೂಗಲ್ನಲ್ಲಿ ಹುಡುಕುವಂತೆ ಎಲ್ಲರನ್ನೂ ಒತ್ತಾಯಿಸಿದ ವಿಷಯವೆಂದರೆ ಒಂದು ಓವರ್ನಲ್ಲಿ ಆರು ಸಿಕ್ಸರ್ಗಳು. ಮನನ್ ಭಾರದ್ವಾಜ್ ಅವರ 12ನೇ ಓವರ್ನ ನಾವು ಒಂದು ಓವರ್ನಲ್ಲಿ ಆರು ಸಿಕ್ಸರ್ಗಳನ್ನು ನೋಡಿದ್ದೇವೆ. ಅದಾನಿ ದೆಹಲಿ ಪ್ರೀಮಿಯರ್ ಲೀಗ್ನಲ್ಲಿ ಪ್ರಿಯಾಂಶ್ ಇಡೀ ಋತುವಿನಲ್ಲಿ 576 ರನ್ ಗಳಿಸಿದರು ಮತ್ತು ಐಪಿಎಲ್ ಹರಾಜಿಗೂ ಮುನ್ನ, ಅಂದರೆ ನವೆಂಬರ್ 23, 2024ರಂದು ಉತ್ತರ ಪ್ರದೇಶದ ವಿರುದ್ಧ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯ ಆರಂಭಿಕ ಪಂದ್ಯದಲ್ಲಿ ಕೇವಲ 43 ಎಸೆತಗಳಲ್ಲಿ 102 ರನ್ ಗಳಿಸಿದ್ದರು. ಈ ರನ್ಗಳು ಭುವನೇಶ್ವರ್ ಕುಮಾರ್ ಮತ್ತು ಪಿಯೂಷ್ ಚಾವ್ಲಾ ಅವರಂತಹ ಅನುಭವಿ ಬೌಲಿಂಗ್ ದಾಳಿಯ ಮುಂದೆ ಬಂದವು ಮತ್ತು ಅಷ್ಟೇ. ಐಪಿಎಲ್ ತಂಡಗಳ ಕಣ್ಣು ಪ್ರಿಯಾಂಶ್ನ ಮೇಲೆ ಬಿತ್ತು. ಕ್ರಿಕೆಟ್ ವಿಶ್ಲೇಷಕ ಅಶ್ವಿನ್ ಅಣ್ಣ ಕೂಡ ಪ್ರಿಯಾಂಶ್ ಆರ್ಯ ಈಗ ನಂಬರ್ 1 ಬ್ಯಾಟ್ಸ್ಮನ್ ಮತ್ತು ಫ್ರಾಂಚೈಸಿ ಅವರಿಗೆ ಭಾರಿ ಬಿಡ್ ಮಾಡಲಿದೆ ಎಂದು ಹೇಳಿದರು. ಮತ್ತು ಮುಂದೆ ಇದೇ ಸಂಭವಿಸಿತು. ಹಂತ 269. ಇದು ಪ್ರಿಯಾಂಶ್ ಆರ್ಯ ಹರಾಜಿನ ಎರಡನೇ ದಿನವಾದ ನವೆಂಬರ್ 25, 2024ರಂದು. 30 ಲಕ್ಷ ಮೂಲ ಬೆಲೆಯ ಪ್ರಿಯಾಂಶ್ ಆರ್ಯ ಅವರನ್ನು ಪಂಜಾಬ್ ಕಿಂಗ್ಸ್ ತಂಡವು 3.8 ಕೋಟಿ ರೂಪಾಯಿಗಳು ಸೇರಿಸಿಕೊಂಡಿತು. ನಾನು ಅವರನ್ನು 3 ಕೋಟಿ 80 ಲಕ್ಷಕ್ಕೆ ಪಂಜಾಬ್ ಕಿಂಗ್ಸ್ಗೆ ಮಾರಾಟ ಮಾಡುತ್ತಿದ್ದೇನೆ ಮತ್ತು ಅವರು ಯಾವ ತಂಡಕ್ಕೆ ಹೋದರೂ ಶ್ರೇಯಸ್ ಅಯ್ಯರ್ ಅವರ ತಂಡಕ್ಕೆ. ಅವರು ಪ್ರಿಯಾಂಶ್ನ ನಿಜವಾದ ಸಾಮರ್ಥ್ಯವನ್ನು ಗುರುತಿಸಿ, ನೀವು 14 ಪಂದ್ಯಗಳಲ್ಲಿ 14 ಪಂದ್ಯಗಳನ್ನು ಆಡುತ್ತೀರಿ ಎಂದು ಹೇಳಿದರು. ಅಂದಹಾಗೆ ನೀವು ಇಡೀ ಪಂದ್ಯ ಎಂದು ಹೇಳಬೇಕಾಗಿತ್ತು. ಆದರೆ ಪ್ರಿಯಾಂಶ್ ತೋರಿಸಿದ ಧೈರ್ಯ ಯಾವುದೇ ಬೌಲರ್ ಆಗಿರಲಿ, ಪರಿಸ್ಥಿತಿ ಏನೇ ಇರಲಿ, ಆ ವ್ಯಕ್ತಿ ತನ್ನ ಹೊಡೆತಗಳನ್ನು ಆಡಲು ಹಿಂಜರಿಯುವುದಿಲ್ಲ. ಆದರೆ ಸಂಜಯ್ ಭಾರದ್ವಾಜ್ಜಿ ಅವರ ಕೊಡುಗೆ ಅವರ ಬಗ್ಗೆ ಎಲ್ಲರಿಗೂ ತಿಳಿದಿರಬೇಕು. ಐಪಿಎಲ್ 2025 ಮತ್ತು 2024ರ ಡಿಪಿಎಲ್ ಪಂದ್ಯಾವಳಿಗೆರಡಕ್ಕೂ ಮುಂಚಿತವಾಗಿ ಪ್ರಿಯಾಂಶ್ ಭೋಪಾಲ್ನಿಂದ 20 ಕಿಲೋಮೀಟರ್ ದೂರದಲ್ಲಿ ರಾಧಾಪಾನಿ ಅರಣ್ಯದಲ್ಲಿ ಸಂಜಯ್ ಜಿ ಅವರ ಗುರುಕುಲ ಶೈಲಿಯ ಶಿಬಿರದಲ್ಲಿ ತರಬೇತಿ ಪಡೆಯುತ್ತಿದ್ದರು ಮತ್ತು ಹಾಸ್ಟೆಲ್ನಂತಹ ಶಿಬಿರವಾಗಿತ್ತು. ದಿನಕ್ಕೆ 12 ಗಂಟೆಗಳ ತರಬೇತಿ, ಫೋನ್ ಇಲ್ಲ, ಒಲೆಯ ಮೇಲೆ ಬೇಯಿಸಿದ ಸರಳ ಊಟ. ಅದಕ್ಕಾಗಿ ನಾನು ಈ ವಿಷಯಗಳನ್ನು ಹೇಳುತ್ತಿದ್ದೇನೆ. ಯಶಸ್ಸು ಕೇವಲ ಯೋಚಿಸುವುದರಿಂದ ಬರುವುದಿಲ್ಲ ಎಂದು ಎಲ್ಲರಿಗೂ ತಿಳಿದಿರಬೇಕೆಂದು ನಾನು ಬಯಸುತ್ತೇನೆ. ಟಿವಿಯಲ್ಲಿ ನೀವು ನೋಡುವ ಹೊಡೆತಗಳು ಮತ್ತು ಪ್ರದರ್ಶನದ ಹಿಂದೆ ಎಷ್ಟು ಕೆಲಸ ನಡೆಯುತ್ತದೆ ಎಂದು ಎಲ್ಲರಿಗೂ ತಿಳಿಯಬೇಕು. ಐಪಿಎಲ್ 2025ರ ಪ್ರಾರಂಭವಾಯಿತು ಮತ್ತು ಗುಜರಾತ್ ಟೈಟನ್ಸ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ತನ್ನ ಎರಡನೇ ಎಸೆತದಲ್ಲಿಯೇ ಭಾರತದ ಅತ್ಯುತ್ತಮ ಬೌಲರ್ಗಳಲ್ಲಿ ಒಬ್ಬರಾದ ಮೊಹಮ್ಮದ್ ಸಿರಾಜ್ ವಿರುದ್ಧ ಆಕ್ರಮಣಕಾರಿ ಹೊಡೆತವನ್ನು ಹೊಡೆದರು. ಆ ಪಂದ್ಯದಲ್ಲಿ ಪ್ರಿಯಾಂಶ್ 23 ಎಸೆತಗಳಲ್ಲಿ 47 ರನ್ ಗಳಿಸಿ, ನಾನು ಇಲ್ಲಿ ಉಳಿಯಲು ಬಂದಿದ್ದೇನೆ ಎಂದು ಹೇಳಿಕೆ ನೀಡಿದರು. ಮುಂದಿನ ಪಂದ್ಯದಲ್ಲಿ ಎಲ್ಎಸ್ಜಿ ವಿರುದ್ಧ ಅವರು ಏಕ ಅಂಕಿಯ ಸ್ಕೋರ್ ಪಡೆದರು ಮತ್ತು ಮುಂದಿನ ಪಂದ್ಯದಲ್ಲಿ ಅವರು ಗೋಲ್ಡನ್ ಡಕ್ ಔಟ್ ಆದರು. ನಾನು ಮೊದಲೇ ಹೇಳಿದಂತೆ ಹಿನ್ನಡೆಯ ನಂತರ ಈ ವ್ಯಕ್ತಿ ತನ್ನ ಸಾಮರ್ಥ್ಯ ಮತ್ತು ಆತ್ಮವಿಶ್ವಾಸದ ಕೊರತೆಯು ತನ್ನ ಹೊಡೆತಕ್ಕೆ ಬರಲು ಬಿಡುವುದಿಲ್ಲ. ಕಳೆದ ಎರಡು ಪಂದ್ಯಗಳಲ್ಲಿ ಅವರ ಆಕ್ರಮಣಕಾರಿ ಹೊಡೆತಗಳ ಆಯ್ಕೆಯು ಅವನಿಗೆ ಅಪಾಯಕಾರಿಯಾಗಿದೆ ಎಂದು ಅವನಿಗೆ ತಿಳಿದಿತ್ತು. ಆದರೆ ಮುಂದಿನ ಪಂದ್ಯದಲ್ಲಿ ಸಿಎಸ್ಕೆ ವಿರುದ್ಧ ಅವರು ಮೊದಲ ಎಸೆತಗಳಲ್ಲಿ ಸಿಕ್ಸರ್ ಬಾರಿಸಿದರು ಮತ್ತು ಆ ಪಂದ್ಯದಲ್ಲಿ ಸಹೋದರ 39 ಎಸೆತಗಳಲ್ಲಿ ಶತಕ ಬಾರಿಸಿ ವೇಗದ ಶತಕಗಳ ಪಟ್ಟಿಗೆ ಸೇರಿಕೊಂಡಿದ್ದರು. ಎಸ್ಆರ್ಎಚ್ ವಿರುದ್ಧ ಪಂದ್ಯದಲ್ಲಿ ಆ ವ್ಯಕ್ತಿ 276 ಸ್ಟ್ರೈಕ್ ರೇಟ್ನ ಬ್ಯಾಟಿಂಗ್ ಮಾಡಿದರು. ಅವರು ಹೆಚ್ಚಿನ ದರದಲ್ಲಿ ಬ್ಯಾಟ್ ಮಾಡಿದ್ದಾರೆ ಮತ್ತು ಇದು ಕೇವಲ ಆರಂಭ. ವಿಘ್ನೇಶ್ ಪುತೂರ್ ಕೂಡ ಇದೇ ರೀತಿ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.